ನಾವು ನಮ್ಮ ಅಧಿಕಾರವು ಏನ್ ಮಾಡ್ಬೇಕಂದ್ರೆ ಯೂಸ್ ಮಾಡ್ಬೇಕು. ಆಮೇನ್, ಅಲ್ಲೆಲೂಯ. ಅದನ್ನು ಉಪಯೋಗಿಸ್ಕೋಬೇಕು. ಇಲ್ಲಿ ನಾವು ನೋಡ್ತಿದೀವಿ, ಅಲ್ಲಿ ಏನಾಗಿತ್ತಂದ್ರೆ ಶಿಷ್ಯರನ್ನು ಗರ್ಜಿಸ್ತಿದನು, ಅವರನ್ನು ಬೈತಿದನು. ನಾನು ಇನ್ನೊಂದು ಪುಸ್ತಕದಲ್ಲಿ ಇರ್ತತಿ, ನಾನು ಎಷ್ಟುವರೆಗೆ ನಿಮ್ಮ ಸಂಗಡ ಇರ್ಲಿ. ಇದೇ ಸಿಚುವೇಶನು ಇನ್ನೊಂದು ಸುವಾರ್ತೆ ಕಡೆ ನೋಡಿದ್ರೆ, ನಾನು ಎಷ್ಟು ತನಕ ನಿಮ್ಮ ಜೊತೆಗಿರ್ಲಿ, ನಿಮ್ಮ ವಿಶ್ವಾಸ ಹೆಚ್ಚಿಗಾಗಿರ್ಲಿ. ಅಂದ್ರೆ ಒಂದೊಂದ್ಸಾರಿ ದೇವರೇ ನಿನ್ನನ್ನು ಎಲ್ಲಿ ಕರ್ಕೊಂಡು ಹೋಗ್ತಾನೆ? ಶೋಧನ ಗುಂಡ ಕರ್ಕೊಂಡು ಹೋಗ್ತಾನೆ. ಯಾಕಂದ್ರೆ ಇಲ್ಲಿ ನೀನು ಬಲ ಹೊಂದಬೇಕು. ಆಮೇಲೆ ಏನೊಂದ್ಬೇಕಂತ ಶಕ್ತಿ. ನಿನ್ನ ವಿಶ್ವಾಸ ಪರೀಕ್ಷೆ ಮಾಡ್ಕೋಬೇಕು. ನನ್ನಲ್ಲಿ ಅಧಿಕಾರವಿದೆಯಾ? ಈ ಅಧಿಕಾರದಿಂದ ಕಾರ್ಯ ನಡೀತದ? ಈ ನನ್ನ ಪ್ರಾರ್ಥನೆಗೆ ಜವಾಬ್ ಬರ್ತದ? ನನ್ನ ಮಾತಿಗೆ ಲೋಕವು ಶ್ರಮಗಳು ಎಲ್ಲ ಮಾತು ಕೇಳ್ತವ ಇಲ್ಲ ಅಂತ ನಾವೇನ್ ಮಾಡ್ಬೇಕು? ಪರೀಕ್ಷಿಸ್ಬೇಕು. ಒಂದು ಸಂದರ್ಭದಲ್ಲಿ ಯೇಸು ಸ್ವಾಮಿ ಇವರನ್ನು ಬಲವಂತ ಮಾಡಿ ಕಳಿಸ್ಬಿಡ್ತಾನೆ. ಇನ್ನೊಂದು ಪುಸ್ತಕದಲ್ಲಿ ಏನ್ ಮಾಡ್ತಾನೆ? ಬಲವಂತ ಮಾಡಿ ಒಂದು ಹಡಗನ್ನು ರೆಡಿ ಮಾಡಿ ಅವರಿಗೆ ಕಳಿಸಿದಾಗ ಅವರು ಹೋಗುವಂತ ಸಮಯದಲ್ಲಿ ಏನಾಗುತ್ತಂದ್ರೆ ಮತ್ತೆ ಅಲ್ಲಿ ಕೂಡ ಏನಾಗ್ತದೆ? ತುಫಾನು ರೇಗಿ ಸಮುದ್ರವು ಅವರನ್ನು ಕೆಳಗ ಮ್ಯಾಕ ಕೆಳಗ ಮ್ಯಾಕ ಮಾಡುವಂತ ಸಮಯದಲ್ಲಿ ಅಯ್ಯೋ ಅಮ್ಮೋ ಅಯ್ಯೋ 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 ಅಂತಿದ್ರೆ, ಆದ್ರೆ ಅವರು ಅಧಿಕಾರ ಯೂಸ್ ಮಾಡ್ತಾ ಇಲ್ಲ. ಮತ್ತೆ ಅದೇ ಸಮಯದಲ್ಲಿ ಮತ್ತೆ ಏ ಸಮಯ ಏನ್ ಮಾಡ್ತಿದ್ರು? ನಾಲ್ಕನೇ ಜಾವದಲ್ಲಿ ಸಮುದ್ರದ ಮೇಲೆ ನಡ್ಕಂತ ಏಸಮ್ ಹೋಗ್ತಿದ್ರೆ ಯೇಸು ಸ್ವಾಮಿ ನೋಡಿ ಏನಂತದವರು? ಭೂತ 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 ಅಂತ ಭಯ. ಆ ಲೋಕದಾಗ ಕೂಡ ಏನನ್ನ ಅಸಾಧಾರಣ ಕಾರ್ಯ ನಡೆದ್ರೆ ಗಡ ನಮ್ಗೆ ಯಾವ್ದು ಗುರ್ತು ಬರ್ತತಿ? ದೇವ್ರ ಗುರ್ತು ಬರಲ್ಲ. ಯಾವ್ದು ಗುರ್ತು ಬರ್ತತಿ? ದೆವ್ವ ಗುರ್ತು ಬರ್ತದೆ. ಹೌದಲ್ಲ? ಏನನ್ನ ನಡೆಲಾರದ ಕಾರ್ಯ ನಡೆದು ಬಿಟ್ಟದಂದ್ರೆ, ಏ ಇವನು ತಪ್ಪು ಬೋಧೆ ಮಾಡ್ತಿದ್ದಾನೆ, ಇಲ್ಲದ್ರೆ ಇವನು ಸಾತಾನ್ಲಿಂದ ಮಾಡ್ತಿದ್ದಾನೋ, ಇಲ್ಲದ್ರೆ ಸೈತಾನ್ ಮಾಡಿದ ಕ್ರಿಯಾ ಅಂತ ಅನ್ಕೊಂಡ್ಬಿಡ್ತೀವಿ. ಶಿಷ್ಯರು ಕೂಡ ಹಂಗೆ ಪೊರಪಟ್ಟಿದ್ದಾರೆ. ಅಯ್ಯೋ ಭೂತ ಬಂತು, ಸಮುದ್ರ ಮೇಲೆ ನಡ್ಕಂತ ಬರೋದು ಯಾರು? ಯಾರು ಬರ್ತಾರೆ? ಯಾರು ಬರ್ತಾರೆ? ಅಲ್ಲ, ಭಯ ಅನಿಸ್ತದೆ, ಅಬ್ಬೋ ದೆವ್ವ ಬರ್ತಾನೆ ಅಂದ್ರೆ. ದೆವ್ವೇ ನಡ್ಕೊಂಡು ಬಂದು ದೇವ್ರು ಬರಲ್ಲ ಅಂತೀರ? ಅಲ್ಲಿ ಅವ್ರು ಮೋಸ ಹೋಗಿದ್ರು. ಅಂದ್ರೆ ದೇವರ ಅಸಾಧಾರಣ ಕಾರ್ಯಗಳು ದೇವರೇ ಮಾಡೋದು. ಆಮೇಲೆ ದೆವ್ವ ಮಾಡಕ್ ಆಗಲ್ಲ, ದೇವರಿಂದ ಆಗಲ್ಲ. ಇವರು ಮೋಸ ಹೋಗಿದ್ರು. ಇವತ್ತು ಲೋಕವೆಲ್ಲ ಏನಾಗಿತ್ತಂದ್ರೆ ಅಸಾಧಾರಣ ಕಾರ್ಯ ನಡೆದ ಪ್ರತಿಯೊಂದು ಸಾರಿ ಇದು ದೆವ್ವೇ ಮಾಡಿತ್ತು, ಅಯ್ಯೋ ದೆವ್ವ ಭೂತ ಭೂತ ಅಂತ ಭಯಪಡ್ತಿದ್ದಾರೆ. ಅಂದ್ರೆ ಸಾತಾನ್ಗೂ ಭಯಪಡ್ತಿದ್ದಾರೆ, ದೇವ್ರಿಗೂ ಭಯಪಡ್ತಾ ಇಲ್ಲ. ದೇವರಿಗೆ ಭಯ ನಾವ್ ಹೆಚ್ಚಿಗೆ ಯಾರು ಭಯಪಡ್ತೀವಿ ಈಗ? ಕರೆಕ್ಟ್ ಇರೋದು ಯಾರು ಭಯಪಡ್ತೀವಿ? ಹೌದಲ್ಲ? ಹಗಲತ್ತು ದೇವ್ರಿದ್ದಾರೆ, ದೇವ್ರು ಭಯಪಡ್ರ ಅಂದ್ರೆ ಭಯಪಡಲ್ಲ. ರಾತ್ರಿ ಹೊತ್ತು ಸೈತಾನ್ ಇದ್ದಾನೆ ಅಂದ್ರೆ ಏನಾಗ್ತೀವಿ ನಾವು? ಮನೆ ಬಿಟ್ಟು ಬರ್ತೀಯಾ? ಬರ್ತೀರಾ? ಹಗಲು 12 ಗಂಟೆಗೆ ಪ್ರೇಯರ್ ಇದೆ, ನೀವು ಬನ್ನಿರಿ ಅಂದ್ರೆ ಏನ್ ಮಾಡ್ತೀರಾ? ಬರ್ತೀರಾ? ರಾತ್ರಿ ನಾನು 12 ಗಂಟೆಗೆ ಪ್ರೇಯರ್ ಇಟ್ಟಿದ್ರೆ ನೀವು ಬರ್ರಿ ಅಂದ್ರೆ ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಅದು ನಾವು ಹೆಚ್ಚಿಗೆ ಯಾರು ಭಯಪಡ್ತೀವಿ?
ಭಯಪಡ, ದೇವ್ರು ಭಯಪಡ್ಬೇಕು. ಬೈಬಲ್ ಅಂತತಿ, ನೀನು ಯಾರಿಗೆ ಭಯಪಡ್ಬೇಕಂದ್ರೆ ನಿನ್ನ ಶರೀರವನ್ನು ಸಾಯಿಸುವವನಿಗೆ ಭಯಪಡಬೇಡ, ನಿನ್ನ ಆತ್ಮನು ಶರೀರವನ್ನು ಸಾಯಿಸಿ ನರಕದಲ್ಲಿ ಹಾಕುವಂತ ದೇವರಿಗೆ ಭಯಪಡ್ಬೇಕು. ಆಮೇಲೆ ಸಾತನು ಸಾಧ್ಯವಾದ್ರೆ ಇದು ನಾಶನ ಮಾಡ್ಬೋದು, ಆದ್ರೆ ದೇವರು ಒಳಗಿಂದು ಹೊರಗಿದೆ, ಅಂದ್ರೆ ಆತ್ಮವನ್ನು ದೇಹವನ್ನು ದೇವರು ಏನ್ ಮಾಡ್ತಾನೆ? ಸಾಯಿಸ್ತಾನೆ. ಅಂತವ್ರಿಗೆ ನಾವು ಭಯಪಡ್ಬೇಕು. ಸಾತನ ಏನ್ ಮಾಡಲ್ಲ, ಏನು ಮಾಡಲ್ಲ, ಏನ್ ಮಾಡಕ್ಕಾಗಲ್ಲ. ನಾವು ಭಯಪಡ, ನಮ್ಮ ಅಪೋಹ. ನೀವ್ ಯಾವಾಗನ ದೆವ್ವ ನೋಡಿದ್ರ? ನೋಡಿದ್ರೆ ಯಾವಾಗನ? ಕಾಣಿಸಲ್ಲ. ಅರ್ಥ ಆಗುತ್ತಾ? ದೆವ್ವ ನಮ್ಮಂಗ ಆಕಾರ ಇರಲ್ಲ ಅದಕ್ಕೂ. ಅರ್ಥ ಆಗುತ್ತಾ? ನಿಮ್ಮ ಹತ್ರ ಬಂದು ಓ ನಾನೇ ದೆವ್ವ ಅನ್ನಲ್ಲ ಅವನು. ಏನ್ ಮಾಡ್ತಾನಂದ್ರೆ ಆಲೋಚನೆಗಳಿಂದ ಭಯ ಹುಟ್ಟಿಸ್ತಾನೆ. ಭಯಲಿಂದ ಇಲ್ಲದ್ದು ಐತಿ ಅನ್ನಂಗ ಭ್ರಮ ಪಡಿಸ್ತಾನೆ ಅಷ್ಟೇ. ಹೌದಲ್ಲ? ಅದಕ್ಕಾಗಿ ನಾವು ಹೆಚ್ಚಿಗೆ ಆದದೆ ದೇವ್ರಿಗೆ ಭಯಪಡಲ್ಲ, ಸೈತಾನ್ ಭಯಪಡ್ತೀವಿ. ಆದ್ರೆ ಸೈತಾನ್ ಏನು ಮಾಡೋಕ್ ಆಗಲ್ಲ, ಅವನ ಕೈಲಿ ಆಗಲ್ಲ. ಅಪೋಹ ಐತಿ ನೋಡಿ, ನೋಡಿದ್ರ ಫಸ್ಟ್ಲಿಂದ ನಮ್ಮ ಪಿತೃಗಳು ನಮ್ಮ ದೊಡ್ಡರು ಹೇಳ್ಕಂತ ಬಂದಿದ್ರಲ್ಲ, ಅದನ್ನೇ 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 ನೆನ್ಪಿಟ್ಕೊಂಡ್ಬಂದು ನಾವು ಹಂಗೆ ಆಗ್ಬಿಡುದು. ಬೈಬಲ್ ತಿಳಿಸ್ಕೊಡ್ತತಿ. Hallelujah, Hallelujah.
Hallelujah. Hallelujah.
ಹಾಗೆ ಅವರು ಭಯಪಟ್ಟಿದ್ರು. ನಮ್ಮ ಜೀವನದಲ್ಲಿ ಕೂಡ ಒಂದು ಶೋಧನ ಬರುತ್ತಂತಂದ್ರೆ ಅದರಲ್ಲಿಂದ ನೀನು ಏನು ಕಲ್ತ್ಕೋಬೇಕು ಅದೇ ಕಲ್ತ್ಕೋ. ಆಮೇನ್, Hallelujah.
Amen. Hallelujah.
ಅದರಿಂದ ನಿನ್ಗೆ ಏನ್ ತೊಂದರೆ ಬರಲ್ಲ ಆಯ್ತೆ. ಆದ್ರೆ ಅದರಲ್ಲಿ ನಿನ್ನ ವಿಶ್ವಾಸ ಏನಾಗಿದೆ, ನಿನ್ನ ಪರಿಮಾಣ ಏನಾಗಿದೆ, ನಿನ್ನ ನಂಬಿಕೆ ಏನಾಗಿತ್ತೋ ನೀನು ತಿಳ್ಕೋಬೇಕು. ಇಲ್ಲಿ ನಿಮ್ಗೊಂದು ರಹಸ್ಯ ಹೇಳ್ತೀನಿ, ಇಲ್ಲ ಎಲ್ಲರೂ ಇಲ್ಲಿ ನೋಡ್ರಿ. ಅವರು ಸಮುದ್ರ ಮೇಲೆ ಹೋಗ್ತಿದ್ರು, ಅವ್ರನ್ನು ಬಾಧಪಡಿಸಿದ್ದು ಏನು? ಏನ್ ಬಂತಲ್ಲಿ?
ತುಫಾನು, ಬಿರುಗಾಳಿ,
ತುಫಾನು, ಬಿರುಗಾಳಿ, ಅಲೆಗಳು ಅಲ್ಲ.
ಅಲೆಗಳು.
ಅಲ್ಲಿ ಮ್ಯಾಲೆ ನೋಡಿದ್ರೆ ತುಫಾನು ಲೇಚನು, ತುಫಾನು ಅಲ್ಲಗಳ ಅಂತ ಐತಿ. ಏನೈತಿ? ಎರಡೇ, ತುಫಾನು ಅಲೆಗಳು. ಹೌದಾ? ಈಗ ಏಸಾಮಿ ಯಾವ್ದನ್ನು ಗದ್ದಿಸಿದಾನೆ? 26 ನೋಡಮ್ಮ, ಎದನ್ನು ಗದ್ದಿಸಿದಾನೆ
ಗಾಳಿಯನ್ನು ಸಮುದ್ರವನ್ನು ಗದರಿಸಿದನು.
ನೋಡಿದ್ರ? ಯೋಚನೆ ಮಾಡಿದ್ರ? ಇವನು ಕೆಳಗ ಮ್ಯಾಗ ಮಾಡಿದ್ದೇನೋ ತುಫಾನು ಅಲ್ಲಗಳು. ಯೇಸು ಸ್ವಾಮಿ ಗದ್ದಿಸಿದ್ದು ಗಾಳಿ ಮತ್ತು.
ಗಾಳಿ ಮತ್ತು ಸಮುದ್ರ.
ನಾವು ಕೂಡ ನಮ್ಮ ಜೀವನದಲ್ಲಿ ಯಾವ್ದು ಕೆಲಸ ಮಾಡ್ತಾ ಅರ್ಥ ಮಾಡ್ಕೊ. ತುಫಾನು ಬರ್ತಿರ್ತದ ಹೋಗ್ತದೆ, ಅದಕ್ಕೂ ಟೆನ್ಷನ್ ಬಿಡಬಾರ್ದು ನಾವು. ಅಲೆಗಳು ಅಲೆಗಳು ಅವು ಎದ್ದು ಬರ್ತಿದ್ದವು, ಅದಕ್ಕೂ ಟೆನ್ಷನ್ ಬಿಡಬಾರ್ದು.
ಅಲೆಗಳು.
ಆದ್ರೆ ಇದಕ್ಕೆಲ್ಲ ಸಪೋರ್ಟ್ ಕೊಡೋದು ಯಾವುದು?
ಸಮುದ್ರ, ಗಾಳಿ.
ಅದ ಅರ್ಥ ಮಾಡ್ಕೋಬೇಕು. ಸಮುದ್ರವು, ಗಾಳಿ, ಆ ತುಫಾನು ಏನ್ ಮಾಡ್ತಂದ್ರೆ ಇವ್ರ ಮೇಲೆ ಬುಳಿಸ್ತತಿ. ಆವಾಗ ನಾವೇನ್ ಮಾಡ್ಬೇಕಂದ್ರೆ ತುಫಾನನ್ನು ಗದ್ದಿಸೋದಲ್ಲ, ಅರ್ಥ ಆಗುತ್ತಾ? ಅಳಗಳನ್ನು ಗದ್ದಿಸೋದಲ್ಲ, ಇದಕ್ಕೂ ಕೆಲಸ ಮಾಡೋರು ಯಾರು ಅಂತ ನಾವು ಅರ್ಥ ಮಾಡ್ಬೇಕು. ಆಮೇನ್. ಇವತ್ತೊಂದು ಶೋಧನೆ ಬಂದಿತ್ತು, ಬಾಧೆ ಬಂದಿತ್ತು, ಒಬ್ಬನು ನಮಗೆ ವ್ಯತಿರೇಕವಾಗಿ ನಿಂತಿದಂದ್ರೆ ನಾವು ವ್ಯತಿರೇಕ ನಿಂತಿದವನು ನೋಡ್ಬಾರ್ದು, ಅವನ ಹಿಂದೆ ಕೆಲಸ ಮಾಡುವವನು ನಾವು ನೋಡ್ಬೇಕು. ಆಮೇನ್. ಒಬ್ಬ ನಿಮಗೆ ವ್ಯತಿರೇಕವಾಗಿ ನಿಂತ್ಕೊಂಡಿದ್ದಾನಂದ್ರೆ ಅವನು ಅಲ್ಲ, ಅವನು ನಿಂದಿಸಿದ ಸೈತಾನಿದ್ದಾನೆ, ಅವನನ್ನು ನಾವು ಗದ್ದಿಸ್ಬೇಕು.